ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ಹಾವು ಮತ್ತು ಮುಂಗುಸಿ. ಒಂದು ಊರಿನಲ್ಲಿ ಇಬ್ಬರು ಗಂಡ ಹೆಂಡತಿ ಇರ್ತಾರೆ. ಅವರಿಗೆ ಒಂದು ಪುಟ್ಟ ಮಗು ಇರುತ್ತೆ. ಹೀಗಿದ್ದಾಗ ಅವ್ರ ಪಕ್ಕದ ಹೊಲದಲ್ಲಿ ಒಂದು ಮುಂಗುಸಿ ಮರಿ ಹಾಕ್ಬಿಟ್ಟು ಸತ್ತೋಗ್ಬಿಟ್ಟಿರ್ತತೆ. ಆ ಮರಿನ ನೋಡಿ ಈ ಗಂಡ ಹೆಂಡತಿಗೆ ತಂದು ಸಾಕಬೇಕು ಅಂತ ಆಸೆ ಆಗುತ್ತೆ. ಆ ಮರಿನ ತೊಗೊಂಬಂದು ತನ್ನ ಮಗು ಥರನೇ ಅದನ್ನು ಕೂಡ ಸಾಕಷ್ಟು ಸ್ಟಾರ್ಟ್ ಮಾಡ್ತಾರೆ. ಆದರೆ ಅವ್ರ ಹೆಂಡ್ತಿಗೆ ಸ್ವಲ್ಪ ಭಯ, ಯಾಕೆಂದರೆ ಮುಂಗ್ಸಿಗೆ ಚೂಪಾದ ಕೋರೆಗಳಿರ್ತತೆ, ಯಾವಾಗಾದರೂ ನನ್ನ ಮಗುನ ಕಚ್ಚಿಬಿಟ್ರೆ ಅನ್ನೋ ಹೆದರಿಕೆ ಇರುತ್ತೆ. ಆದರೂ ಕೂಡ ಅವಳಿಗೆ ಆ ಪ್ರೀತಿ ಏನು ಕಮ್ಮಿ ಆಗಿರಲ್ಲ. ಆ ಮುಂಗ್ಸಿನ ಚೆನ್ನಾಗಿ ನೋಡ್ಕೊತಿರ್ತಾಳೆ, ತನ್ನ ಮಗುನೂ ಚೆನ್ನಾಗಿ ನೋಡ್ಕೊತಾ ಇರ್ತಾಳೆ. ಹೀಗಿದ್ದಾಗ ಆ ಮುಂಗ್ಸಿ ಆ ಮಗು ಹತ್ರನೇ ಆಟ ಆಡ್ತಾ ಇರುತ್ತೆ ಯಾವಾಗಲೂ ಕೂಡ. ಆವತ್ತು ಯಾವತ್ತೂ ಅವಳು ತಮ್ಮ ಮಗುನ ಒಂಟಿಯಾಗಿ ಬಿಟ್ಟು ಹೋಗ್ತಾ ಇರಲ್ಲ. ಒಂದು ದಿವಸ ಮನೆಯಲ್ಲಿ ನೀರು ಖಾಲಿಯಾಗಿರುತ್ತೆ. ನೀರು ತರಬೇಕು ಅಂತ ನದಿ ಹತ್ರ ಹೋಗಬೇಕಾದ್ರೆ ಗಂಡನಿಗೆ ಕರೆದ್ಬಿಟ್ಟು ಹೇಳ್ತಾರೆ, ರೀ ನೀರು ತರಲಿಕ್ಕೆ ಹೋಗ್ತಾ ಇದ್ದೀನಿ, ಮಗು ಒಂದೇ ಇದೆ ನೋಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೋಗ್ತಾಳೆ. ಇದಾದ ಸ್ವಲ್ಪ ಹೊತ್ತಿಗೆ ಆ ಗಂಡ ಅದನ್ನು ಮರ್ತೇ ಬಿಟ್ಟು ಹೊರಗೆಲ್ಲ ಹೋಗ್ಬಿಡ್ತಾನೆ. ಆ ಟೈಮಲ್ಲಿ ಮುಂಗ್ಸಿ ಹಾವು ಮತ್ತು ಮಗು ಮಾತ್ರ ಮನೆಯಲ್ಲಿ ಇರ್ತದೆ. ಆ ಟೈಮಲ್ಲಿ ಒಂದು ಹಾವು ಆ ಮನೆಯೊಳಗೆ ಬಂದು ನುಗ್ಗಿಬಿಟ್ಟು ಆ ಮಗುಗೆ ತೊಂದರೆ ಕೊಡಬೇಕು ಅಂತ ಹೋಗುತ್ತೆ. ಅದನ್ನು ನೋಡಿ ಮುಂಗ್ಸಿ ತನ್ನ ಶಕ್ತಿಯಲ್ಲೂ ಉಪಯೋಗಿಸಿ ಆ ಹಾವಿನ ಜೊತೆ ಜಗಳ ಆಡಿಬಿಟ್ಟು ಆ ಹಾವನ್ನು ಸಾಯಿಸ್ಬಿಡುತ್ತೆ. ಸಾಯಿಸಿ ಹೇಗಾದ್ರು ನನ್ನ ಒಡತಿ ಅಂದರೆ ನಮ್ಮ ಮನೆ ಇವ್ರಿಗೆ ಹೇಳಬೇಕು ಅಂದ್ಬಿಟ್ಟು ಹೊರಗಡೆ ಬಂದುಬಿಟ್ಟು ಕಾಯ್ತಾ ಇರುತ್ತೆ, ಮಗು ಉಳಿದಿದೆ, ಏನೂ ತೊಂದರೆ ಇಲ್ಲ, ಕ್ಷೇಮವಾಗಿದೆ ಅಂತ ಹೇಳಬೇಕು ಅಂತ. ಅಷ್ಟೊತ್ತಿಗೆ ಮನೆ ಒಡತಿ ನೀರು ತಗೊಂಡು ಮನೆ ಹತ್ರ ಬರ್ತಾಳೆ. ಬಂದಾಗ ಬಾಗಿಲಲ್ಲೇ ಕುತ್ರ ಮುಂಗ್ಸಿ ನೋಡಿಬಿಟ್ಟು ಆಶ್ಚರ್ಯ ಆಗ್ಬಿಡುತ್ತೆ ಅವಳಿಗೆ. ಯಾಕೆಂದರೆ ಮುಂಗ್ಸಿ ಬಾಯೆಲ್ಲ ರಕ್ತ ಆಗಿರುತ್ತೆ. ಇವಳಿಗೆ ಅನಿಸುತ್ತೆ ಒಂದು ಕ್ಷಣದಲ್ಲಿ, ಮೋಸ್ಟ್ಲಿ ಈ ಮುಂಗ್ಸಿ ನನ್ನ ಮಗುನ ಕಚ್ಚಿರ್ಬೋದು ಅಂತ ಅಂದ್ಬಿಟ್ಟು ಕೋಪದಲ್ಲಿ ನೀರು ತಂದರೆ ಬಿಂದಿಗೆ ತಗೊಂಡು ಆ ಮುಂಗ್ಸಿ ಮೇಲೆ ಕುಕ್ಬಿಡ್ತಾಳೆ. ಕುಕ್ಬಿಟ್ಟು ಸೀದಾ ಒಳಗೆ ಓಡೋಗಿ ನೋಡ್ತಾಳೆ, ತೊಟ್ಲಲ್ಲಿ ಮಗು ಆಟ ಆಡ್ತಾನೇ ಇರುತ್ತೆ. ನೋಡಿ ತುಂಬ ಖುಷಿಯಾಗುತ್ತೆ. ತಕ್ಷಣ ಅವಳ ಕಣ್ಣು ಪಕ್ಕದಲ್ಲಿ ನೋಡ್ತಾಳೆ, ಅಲ್ಲಿ ಒಂದು ನಾಗರಾವು ಸತ್ತು ಬಿದ್ದಿರುತ್ತೆ. ಆವಾಗ ಗೊತ್ತಾಗುತ್ತೆ, ನನ್ನ ಮಗು ಉಳ್ಸೋಕ್ಕೆ ಈ ಮುಂಗ್ಸಿ ತುಂಬ ಕಷ್ಟಪಟ್ಟಿದೆ, ನಾನು ದುಡುಕ್ಬಿಟ್ಟು ಅದ್ರ ಮೇಲೆ ಬಿಂದಿಗೆ ತಾಕಿದ ಅಂತ ಹೊರಗೆ ಓಡಿ ಬರ್ತಾಳೆ. ಅಷ್ಟೊತ್ತಿಗೆ ಕಾಲ ಮಿಂಚೋಗಿರುತ್ತೆ, ಆ ಮುಂಗ್ಸಿ ಸತ್ತೋಗಿರುತ್ತೆ. ಸೊ ಈ ಕಥೆ ಏನು ಹೇಳುತ್ತೆ ಅಂದರೆ, ಪ್ರತ್ಯಕ್ಷವಾಗಿ ಕಂಡರೂ ಪ್ರಮಾಣಿಸಿ ನೋಡು ಅಂತ ಹೇಳ್ತಾರೆ. ಹಾಗೂ ಈ ಕಥೆಯ ನೀತಿ ಏನು ಹೇಳುತ್ತೆ ಅಂತಂದರೆ, ನೀವು ಕಾರ್ಯನಿರ್ವಹಿಸುವ ಮೊದಲು ಯೋಚಿಸಿ ಅಂತ ಹೇಳುತ್ತೆ. Thank you ಗೆಳೆಯರೆ. ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರೋತ್ಸಾಹ ನಮಗೆ ಸದಾ ಇರಲಿ. Thank you ಗೆಳೆಯರೆ.